om shanti. ಮುರಳಿಯ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಮಾಲೀಕನ ಮಕ್ಕಳಿಂದ ರಾಜಕುಮಾರ ರಾಜಕುಮಾರಿಯರಾಗುವವರಾಗಿದ್ದೀರ. ತಾವು ಯಾವುದೇ ವಸ್ತುವಿನ ಇಚ್ಛೆ ಇಟ್ಟುಕೊಳ್ಳಬಾರದು, ಯಾರಿಂದಲೂ ಏನನ್ನೂ ಬೇಡಬಾರದು. ಪ್ರಶ್ನೆ: ಆರೋಗ್ಯವನ್ನು ಸರಿಯಾಗಿಟ್ಟುಕೊಳ್ಳಲು ಯಾವ ಆಧಾರ ಇರಬಾರದು ಅಥವಾ ಇಟ್ಟುಕೊಳ್ಳಬಾರದು? ಉತ್ತರ: ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ ವೈಭವಗಳ ಆಧಾರದ ಮೇಲೆ ಆರೋಗ್ಯ ಚೆನ್ನಾಗಿರುವುದೆಂದು. ಆದರೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಇಲ್ಲಿ ತಾವು ವೈಭವಗಳ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. ವೈಭವಗಳಿಂದ ಆರೋಗ್ಯ ಸರಿ ಹೋಗುವುದಿಲ್ಲ. ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಳ್ಳಲು ನೆನಪಿನ ಯಾತ್ರೆ ಬೇಕಾಗಿದೆ. ಹೇಳಲಾಗತ್ತೆ, ಖುಷಿಯಂತಹ ಆಹಾರ ಮತ್ತೊಂದಿಲ್ಲ. ತಾವು ಖುಷಿಯಾಗಿ ಇರಿ, ನಶೆಯಲ್ಲಿ ಇರಿ. ಯಜ್ಞದಲ್ಲಿ ದಧೀಚಿ ಋಷಿಯಂತೆ ಮೂಳೆ ಮೂಳೆಯನ್ನು ಸವಿಸಿ ಸೇವೆ ಮಾಡಿರಿ, ಆಗ ಆರೋಗ್ಯ ಚೆನ್ನಾಗಿರುವುದು. om shanti. ತಂದೆಗೆ ಹೇಳಲಾಗತ್ತೆ ಮಾಡಿ ಮಾಡಿಸುವವರೆಂದು. ತಾವು ಮಾಲೀಕನ ಮಕ್ಕಳಾಗಿದ್ದೀರ. ಈ ಸೃಷ್ಟಿಯಲ್ಲಿ ತಮ್ಮದು ಶ್ರೇಷ್ಠಾತಿ ಶ್ರೇಷ್ಠ ಸ್ಥಾನವಿದೆ. ತಾವು ಮಕ್ಕಳಿಗೆ ನಶೆ ಇರಬೇಕು. ನಾವು ಮಾಲೀಕನ ಮಕ್ಕಳಾಗಿದ್ದೇವೆ. ಮಾಲೀಕ ಶಿವತಂದೆಯ ಮತದಂತೆ ಈಗ ಪುನಃ ರಾಜ್ಯಭಾಗ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದು ಸಹ ಯಾರ ಬುದ್ಧಿಯಲ್ಲಿಯೂ ನೆನಪಿರುವುದಿಲ್ಲ. ಬಾಬರವರು ಎಲ್ಲ ಸೇವಾ ಕೇಂದ್ರಗಳ ಮಕ್ಕಳಿಗಾಗಿ ಹೇಳುತ್ತಿದ್ದಾರೆ. ಅನೇಕ ಸೇವಾ ಕೇಂದ್ರಗಳಿವೆ, ಅನೇಕ ಮಕ್ಕಳು ಬರುತ್ತಾರೆ. ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಸದಾ ನೆನಪಿರಬೇಕು, ನಾವು ಶಿವತಂದೆಯ ಶ್ರೀಮತದಂತೆ ಪುನಃ ವಿಶ್ವದಲ್ಲಿ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಸುಖ ಮತ್ತು ಶಾಂತಿ ಈ ಎರಡು ಅಕ್ಷರಗಳು ನೆನಪಿರಬೇಕು. ತಾವು ಮಕ್ಕಳಿಗೆ ಎಷ್ಟೊಂದು ಜ್ಞಾನ ಸಿಗುತ್ತಿದೆ, ತಮ್ಮ ಬುದ್ಧಿ ಎಷ್ಟು ವಿಶಾಲವಾಗಬೇಕು. ಇದರಲ್ಲಿ ಜಾಮುಡಿ ಬುದ್ಧಿ ನಡೆಯಲ್ಲ ಅಂತಾರೆ ಬಾಬರವರು. ತಮ್ಮನ್ನು ತಾವು ಮಾಲೀಕನ ಮಕ್ಕಳೆಂದು ತಿಳಿದುಕೊಂಡಾಗ ಪಾಪಗಳು ಸಮಾಪ್ತಿಯಾಗುತ್ತವೆ. ಬಹಳಷ್ಟು ಜನ ಇದ್ದಾರೆ, ಪೂರ್ತಿ ದಿನ ತಂದೆಯನ್ನು ನೆನಪೇ ಮಾಡುವುದಿಲ್ಲ. ಬಾಬಾ ಹೇಳುತ್ತಾರೆ, ತಮ್ಮ ಬುದ್ಧಿ ಯಾಕೆ ಡಲ್ ಆಗತ್ತೆ? ಸೆಂಟರ್ಸಲ್ಲಿ ಅಂತಂತಹ ಮಕ್ಕಳು ಸಹ ಬರುತ್ತಾರೆ, ಅವರ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ನಾವು ಶ್ರೀಮತದಂತೆ ವಿಶ್ವದಲ್ಲಿ ತಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ.
ಆಂತರಿಕದಲ್ಲಿ ಈ ನಶೆ, ಈ ಒಂದು ಹೆಮ್ಮೆ ಇರಬೇಕಾಗಿದೆ. ಮುರುಳಿ ಕೇಳುವುದರಿಂದ ರೋಮಾಂಚನವಾಗಬೇಕು. ಇಲ್ಲಂತೂ ಬಾಬಾ ನೋಡುತ್ತಾರೆ, ಮಕ್ಕಳಿಗೆ ಮತ್ತಷ್ಟು ರೋಮಾಂಚನ ಡೆಡ್ ಆಗಿರತ್ತೆ. ತುಂಬ ರೋಮಾಂಚನ ಆಗುವುದಿಲ್ಲ ಬಹಳಷ್ಟು ಜನ ಮಕ್ಕಳಿಗೆ. ಬಹಳಷ್ಟು ಜನ ಮಕ್ಕಳು ಈ ರೀತಿ ಇದ್ದಾರೆ, ಬುದ್ಧಿಯಲ್ಲಿ ಈ ನೆನಪು ಸಹ ಇರುವುದಿಲ್ಲ. ನಾವು ಶ್ರೀಮತದಂತೆ ತಂದೆಯ ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಂಡು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಪ್ರತಿನಿತ್ಯ ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಾವು ವಾರಿಯರ್ಸ್ ಆಗಿದ್ದೀರಾ, ಯೋಧರಾಗಿದ್ದೀರಾ, ರಾವಣನ ಮೇಲೆ ವಿಜಯವನ್ನ ಪಡೆಯುತ್ತಿದ್ದೀರಾ. ತಂದೆ ತಮ್ಮನ್ನು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಆದರೆ ಅಷ್ಟು ನಶೆ ಅಥವಾ ಖುಷಿ ಮಕ್ಕಳಿಗೆ ಇರುವುದಿಲ್ಲ. ಯಾವುದೇ ವಸ್ತು ಸಿಗಲಿಲ್ಲವೆಂದರೆ ಮುನಿಸಿಕೊಳ್ಳುತ್ತೀರಾ. ಬಾಬರವರಿಗೆ ಆಶ್ಚರ್ಯವಾಗುತ್ತದೆ ಮಕ್ಕಳ ಈ ಸ್ಥಿತಿಯನ್ನು ನೋಡಿ. ಮಾಯೆಯ ಪಂಜರದಲ್ಲಿ ಸಿಕ್ಕಿ ಬೀಳುತ್ತೀರಾ. ತಮಗೆ ಗೌರವ, ತಮ್ಮ ವ್ಯವಹಾರ, ತಮ್ಮ ಖುಷಿ ಅಂದಾಗ ವಂಡರ್ಫುಲ್ ಆಗಿರಬೇಕು ಅಲ್ವಾ? ಯಾರೆಲ್ಲ ಮಿತ್ರ ಸಂಬಂಧಿಕರನ್ನ ಮರೆಯುವುದೇ ಇಲ್ಲ ಅಂತಹವರು ಎಂದಿಗೂ ಸಹ ತಂದೆಯನ್ನು ನೆನಪು ಮಾಡುವುದೇ ಇಲ್ಲ. ಯಾರು ತಮ್ಮ ಮಿತ್ರ ಸಂಬಂಧಿಕರನ್ನ ಮರೆಯುವುದೇ ಇಲ್ಲ ಅವರು ಎಂದಿಗೂ ತಂದೆಯನ್ನು ನೆನಪು ಮಾಡುವುದಿಲ್ಲ. ಮತ್ತೆ ಅಂತಹವರು ಎಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಆಶ್ಚರ್ಯವಾಗುವುದು. ತಾವು ಮಕ್ಕಳಲ್ಲಿ ಬಹಳ ಹೆಚ್ಚು ನಶೆ ಇರಬೇಕು. ತಮ್ಮನ್ನು ತಾವು ಭಗವಂತನಿಗೆ ಮಕ್ಕಳು, ವಿಶ್ವ ಮಹಾರಾಜರು ಮಹಾರಾಣಿಯರು, ರಾಜಕುಮಾರ ರಾಜಕುಮಾರಿಯರಾಗುವವರೆಂದು ತಿಳಿದುಕೊಳ್ಳಿ. ಆಗ ಏನನ್ನೂ ಬೇಡುವಂತಹ ಸಂಕಲ್ಪ ಬರುವುದಿಲ್ಲ. ಬಾಬರವರಂತೂ ನಮಗೆ ಇಷ್ಟು ಅಪಾರವಾದಂತಹ ಖಜಾನೆಗಳನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಜನ್ಮಗಳವರೆಗೆ ಏನನ್ನೂ ಯಾರಿಂದಲೂ ಬೇಡುವ ಅವಶ್ಯಕತೆಯೇ ಬರುವುದಿಲ್ಲ. ಅಷ್ಟು ನಶೆ ಇರಬೇಕು. ಆದರೆ ಬಿಲ್ಕುಲ್ ಡಲ್ ಡಲ್ ಬುದ್ಧಿ ಆಗ್ಬಿಟ್ಟಿದ್ದೀರಾ ಅಂತಾರೆ ಬಾಬರವರು. ತಾವು ಮಕ್ಕಳ ಬುದ್ಧಿಯಂತೂ ಏಳಡಿ ಉದ್ದ ಇರಬೇಕು. ಮನುಷ್ಯರ ಹೈಟು ಆರರಿಂದ ಏಳಡಿವರೆಗೂ ಇರ್ತಾರೆ. ಬಾಬಾರವರು ಮಕ್ಕಳನ್ನು ಎಷ್ಟು ಉಲ್ಲಾಸದಲ್ಲಿ ತರುತ್ತಾರೆ. ತಾವು ರಾಜಕುಮಾರ ರಾಜಕುಮಾರಿಯರಾಗಿದ್ದೀರಾ. ಪ್ರಪಂಚದವರು ಏನನ್ನೂ ತಿಳಿದುಕೊಂಡಿಲ್ಲ. ಅವರಿಗೆ ತಾವು ತಿಳಿಸುತ್ತೀರಾ. ಕೇವಲ ತಾವಿದನ್ನು ತಿಳಿದುಕೊಳ್ಳಿ, ನಾವು ತಂದೆಯ ಸಾನ್ನಿಧ್ಯದಲ್ಲಿ ಕುಳಿತಿದ್ದೇವೆ, ತಂದೆಯನ್ನು ನೆನಪು ಮಾಡುತ್ತಿರುತ್ತೇವೆ, ಆಗ ವಿಕರ್ಮ ವಿನಾಶವಾಗುವುದು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮಾಯೆ ತಮಗೆ ಬಹಳ ದೊಡ್ಡ ಶತ್ರುವಾಗಿದೆ. ಅನ್ಯರಿಗೆ ಅಷ್ಟು ದೊಡ್ಡ ಶತ್ರು ಅಲ್ಲ, ಎಷ್ಟು ನಿಮಗೆ ಶತ್ರುವಾಗಿದೆ. ಮನುಷ್ಯರಂತೂ ತಿಳಿದುಕೊಳ್ಳುವುದೇ ಇಲ್ಲ, ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ. ಬಾಬರವರು ಪ್ರತಿದಿನ ತಾವು ಮಕ್ಕಳಿಗೆ ಹೇಳುತ್ತಾರೆ, ತಾವು ರಾಜಕುಮಾರ ರಾಜಕುಮಾರಿಯರಾಗಿದ್ದೀರಾ, ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆಯನ್ನು ನೆನಪು ಮಾಡಿರಿ ಮತ್ತು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾ ಇರಿ. ತಾವು ಎಲ್ಲರಿಗೂ ಇದನ್ನು ಸಹ ತಿಳಿಸಬಹುದು, ಭಗವಂತ ನಮ್ಮೆಲ್ಲರ ಸತ್ಯ ಮಾಲೀಕ ಆಗಿದ್ದಾರೆ ಅಲ್ವಾ? ಅಂದಾಗ ನಾವು ಅವರಿಗೆ ಮಕ್ಕಳಾಗಿದ್ದೇವೆ, ರಾಜಕುಮಾರ ರಾಜಕುಮಾರಿಯರಾಗಿದ್ದೇವೆ. ತಾವು ಮಕ್ಕಳು ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಇದನ್ನೇ ನೆನಪಿಟ್ಟುಕೊಳ್ಳಬೇಕು. ಸರ್ವಿಸ್ನಲ್ಲಿ ದಧೀಚಿ ಋಷಿಯಂತೆ ಮೂಳೆ ಮೂಳೆಗಳನ್ನು ಸವೆಸಿ ಸೇವೆ ಮಾಡಬೇಕು. ಇಲ್ಲೇನು ಮೂಳೆಗಳನ್ನು ಸವಸ್ತೀರಾ? ಇನ್ನು ಜಾಸ್ತಿ ಸುಖ ವೈಭವನೇ ಇದೆ. ಆರೋಗ್ಯ ಏನು ಈ ವಸ್ತುಗಳಿಂದ ಚೆನ್ನಾಗಾಗತ್ತಾ ಅಂತಾರೆ ಬಾಬ್ರವರು. ಸ್ಥೂಲ ಸಾಧನಗಳಿಂದ ಆರೋಗ್ಯ ಚೆನ್ನಾಗಿರತ್ತಾ? ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನೆನಪಿನ ಯಾತ್ರೆ ಬೇಕು, ಖುಷಿ ಇರಬೇಕು. ಅರೇ, ನಾವಂತೂ ಕಲ್ಪ ಕಲ್ಪವೂ ಮಾಯೆಯಿಂದ ಸೋಲುತ್ತಾ ಬಂದಿದ್ದೇವೆ. ಈಗ ಮಾಯೆಯ ಮೇಲೆ ವಿಜಯ ಪಡೆಯಬೇಕಾಗಿದೆ. ತಂದೆ ಬಂದು ವಿಜಯಿಗಳನ್ನಾಗಿ ಮಾಡುತ್ತಿದ್ದಾರೆ. ಈಗ ಭಾರತದಲ್ಲಿ ಎಷ್ಟು ದುಃಖವಿದೆ. ಅಪಾರ ದುಃಖ ಕೊಡುವವರು ರಾವಣ. ಅವರು ತಿಳಿದುಕೊಳ್ಳುತ್ತಾರೆ, ಏರೋಪ್ಲೇನ್ ಇದೆ, ಮೋಟಾರ್ ಬಂಗಲೆ ಇದೆ, ಮಹಲ್ಲುಗಳಿದೆ, ಬಸ್ ಇದೆ, ಇದೇ ಸ್ವರ್ಗ ಎಂದು. ಈ ರೀತಿ ತಿಳಿದುಕೊಳ್ಳುವುದಿಲ್ಲ, ಈ ಪ್ರಪಂಚವೇ ವಿನಾಶವಾಗಲಿದೆ ಎಂದು. ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡುತ್ತಾರೆ, ಡ್ಯಾಮ್ ಎಲ್ಲ ತಯಾರು ಮಾಡುತ್ತಾರೆ, ಯುದ್ಧದ ಸಾಮಗ್ರಿಗಳು ನೋಡಿ ಎಷ್ಟೊಂದು ತೆಗೆದುಕೊಳ್ಳುತ್ತಿರುತ್ತಾರೆ. ಇದೆಲ್ಲವೂ ಸಹ ಅನ್ಯರನ್ನ ಸಮಾಪ್ತಿ ಮಾಡಲು ತಯಾರಾಗಿದೆ. ಬಾಬಾ ಹೇಳ್ತಾರೆ, ಎಲ್ಲರೂ ನಿರ್ಧಣಿಕರಾಗಿದ್ದಾರೆ ಅಲ್ವಾ? ಎಷ್ಟು ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆಂದರೆ ಆ ಮಾತನ್ನೇ ಕೇಳಬೇಡಿ. ಎಷ್ಟು ಕೊಳಕಾಗಿದ್ದಾರೆ. ಇದಕ್ಕೆ ಹೇಳಲಾಗುವುದು ನರಕ. ಸ್ವರ್ಗದ್ದು ಬಹಳ ದೊಡ್ಡ ಮಹಿಮೆ ಇದೆ. ಬಡೋದಾದ ಮಹಾರಾಣಿಯನ್ನ ಕೇಳಿದಾಗ ಮಹಾರಾಜ ಎಲ್ಲೋದರು ಎಂದು ಹೇಳುತ್ತಾರೆ, ಸ್ವರ್ಗವಾಸಿಗಳಾದರೆಂದು. ಸ್ವರ್ಗ ಎಂದು ಯಾವುದಕ್ಕೆ ಹೇಳಲಾಗುತ್ತೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಎಷ್ಟು ಘೋರ ಅಂಧಕಾರವಿದೆ. ತಾವು ಸಹ ಘೋರ ಅಂಧಕಾರದಲ್ಲಿದ್ದೀರಿ. ಈಗ ತಂದೆ ಹೇಳುತ್ತಾರೆ, ತಮಗೆ ಈಶ್ವರೀಯ ಬುದ್ಧಿಯನ್ನು ಕೊಟ್ಟಿದ್ದೇನೆ, ತಮ್ಮನ್ನು ತಾವು ಈಶ್ವರೀಯ ಸಂತಾನರು, ಮಾಲೀಕನ ಮಕ್ಕಳೆಂದು ತಿಳಿದುಕೊಳ್ಳಿರಿ. ಮಾಲೀಕ ಶಿವ ತಂದೆ ಓದಿಸಿ ರಾಜಕುಮಾರ ರಾಜಕುಮಾರಿಯರನ್ನಾಗಿ ಮಾಡುತ್ತಾರೆ. ಬಾಬಾರವರು ಗಾದೆ ಮಾತನ್ನ ಹೇಳ್ತಾರಲ್ವ, ಕುರಿಗಳಿಗೆ ಏನಾದರೂ ಹೇಳಿದ್ರೆ ಏನು ಅರ್ಥ ಆಗತ್ತೆ? ಈಗ ತಾವು ತಿಳ್ಕೊಳ್ತೀರಾ, ಮನುಷ್ಯರೆಲ್ಲರೂ ಸಹ ಕುರಿಗಳು ಮೇಕೆಗಳಂತೆ ಇದ್ದಾರೆ, ಏನನ್ನೂ ತಿಳಿದುಕೊಳ್ಳುವುದಿಲ್ಲ, ಏನೆಲ್ಲ ಕುಳಿತು ಮಾಡ್ತಿರ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಈಗ ಆದಿ ಮಧ್ಯ ಅಂತ್ಯದ ರಹಸ್ಯವಿದೆ. ಒಳ್ಳೆಯ ರೀತಿ ನೆನಪು ಮಾಡಿರಿ. ನಾವು ವಿಶ್ವದಲ್ಲಿ ಸುಖ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ.
ಯಾರು ಸಹಯೋಗಿಗಳಾಗುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅದನ್ನು ಸಹ ತಾವು ನೋಡುತ್ತೀರಾ, ಯಾರು ಯಾರು ಸಹಯೋಗಿಗಳಾಗುತ್ತಾರೆ ಎಂಬುದನ್ನು. ತಮ್ಮ ಹೃದಯದಿಂದ ಪ್ರತಿಯೊಬ್ಬರೂ ಕೇಳಿಕೊಳ್ಳಿ, ನಾನು ಏನು ಮಾಡುತ್ತಿದ್ದೇನೆ? ನಾನು ಮೇಕೆ ಕುರಿಯಂತೆ ಇಲ್ಲ ತಾನೇ? ಮನುಷ್ಯರಲ್ಲಿ ಅಹಂಕಾರ ನೋಡಿ ಎಷ್ಟಿದೆ, ಗುರ್ಗುರ್ ಮಾಡ್ತಿರ್ತಾರೆ. ತಮಗಂತೂ ತಂದೆಯ ನೆನಪಿರಬೇಕು. ಸರ್ವೀಸ್ನಲ್ಲಿ ಮೂಳೆ ಮೂಳೆಗಳನ್ನು ಸವಿಸಬೇಕು. ಯಾರನ್ನೂ ಸರ್ವೀಸ್ನಲ್ಲಿ ಮೂಳೆ ಮೂಳೆಯನ್ನು ಸವೆಸಬೇಕು. ಯಾರನ್ನೂ ಬೇಜಾರು ಮಾಡಿಸಬಾರದು, ತಾವು ಸಹ ಬೇಜಾರಾಗಬಾರದು. ಅಹಂಕಾರದಲ್ಲಿ ಎಂದಿಗೂ ಬರಬಾರದು. ನಾವು ಏನು ಮಾಡುತ್ತೇವೆ, ನಾವೆಷ್ಟು ಬುದ್ಧಿವಂತರಿದ್ದೇವೆ, ಈ ವಿಚಾರ ಬರುವುದು ಕೂಡ ದೇಹಾಭಿಮಾನವಾಗಿದೆ. ಅಂತಹವರ ನಡತೆಯೇ ಆ ರೀತಿ ಇರತ್ತೆ, ನಾಚಿಕೆ ಬರುತ್ತೆ. ಇಲ್ಲವೆಂದರೆ ನಿಮಗಿರುವಷ್ಟು ಸುಖ ಬೇರೆ ಯಾರಿಗೂ ಇರಲು ಸಾಧ್ಯವಿಲ್ಲ. ಇದು ಬುದ್ಧಿಯಲ್ಲಿದ್ದರೂ ಸಹ ತಾವು ಹೊಳೆಯುತ್ತಿರುತ್ತೀರ. ಸೆಂಟರ್ನಲ್ಲಿ ಕೆಲವರು ಮಹಾರಥಿಗಳಿರುತ್ತಾರೆ, ಒಳ್ಳೆಯವರಿರುತ್ತಾರೆ, ಕೆಲವರು ಕುದುರೆ ಸವಾರರಂತೆ, ಇನ್ನು ಕೆಲವರು ಕಾಲ್ನಡಿಗೆಯವರು ಇರುತ್ತಾರೆ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಇರಬೇಕು. ಎಂತೆಂತಹ ಬ್ರಾಹ್ಮಣಿಯರಿರುತ್ತಾರೆ, ಕೆಲವರಂತೂ ಬಹಳ ಸಹಯೋಗಿಗಳಾಗಿರುತ್ತಾರೆ. ಸರ್ವೀಸ್ನಲ್ಲಿ ಎಷ್ಟು ಖುಷಿ ಇರತ್ತೆ, ತಮಗೆ ನಶೆ ಏರಬೇಕು. ಸರ್ವೀಸ್ ಇಲ್ಲವೆಂದರೆ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ತಂದೆ ತಾಯಿಗೆ ಮಕ್ಕಳ ಪ್ರತಿ ಗೌರವ ಇರುತ್ತೆ, ಆದರೆ ಅವರು ತಮ್ಮ ಸ್ವಯಂ ಗೌರವ ಇಟ್ಟುಕೊಳ್ಳಲಿಲ್ಲವೆಂದರೆ ಬಾಬಾ ಏನು ಹೇಳ್ತಾರೆ? ತಂದೆ ತಾಯಿಯಂತೂ ಗೌರವ ಕೊಡ್ತಾರೆ, ಆದರೆ ಸ್ವಯಂ ಗೌರವ ಇಟ್ಕೊಂಡಿಲ್ಲ ಅಂದರೆ ಬಾಬರವರು ಸಹ ಏನು ಹೇಳ್ತಾರೆ? ತಾವು ಮಕ್ಕಳು ಸ್ವಲ್ಪ ಸಮಯದಲ್ಲಿಯೇ ಎಲ್ಲರಿಗೂ ತಂದೆಯ ಸಂದೇಶ ಕೊಡಬೇಕು. ಹೇಳಿ ತಂದೆ ಹೇಳುತ್ತಾರೆ ಮನ್ಮನಾಭವ. ಗೀತೆಯಲ್ಲಿ ಕೆಲವು ಅಕ್ಷರಗಳು ಹಿಟ್ಟಲ್ಲಿ ಉಪ್ಪು ಇದ್ದಷ್ಟು ಮಾತ್ರ ಸತ್ಯವಿದೆ. ಪ್ರಪಂಚ ಎಷ್ಟು ದೊಡ್ಡದಿದೆ, ಇದೆಲ್ಲವೂ ಸಹ ಬುದ್ಧಿಯಲ್ಲಿ ಬರಬೇಕು. ಎಷ್ಟು ದೊಡ್ಡ ಪ್ರಪಂಚ, ಎಷ್ಟೆಲ್ಲ ಮನುಷ್ಯರಿದ್ದಾರೆ, ಮತ್ತೆ ಏನೂ ಇರುವುದಿಲ್ಲ. ನಂತರ ಯಾವುದೇ ಖಂಡದ ಹೆಸರು ಗುರುತು ಸಹ ಇರುವುದಿಲ್ಲ. ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಇದು ಖುಷಿ ಹಗಲು ರಾತ್ರಿ ಇರಬೇಕು. ಜ್ಞಾನವಂತೂ ಬಹಳ ಸಹಜವಾಗಿದೆ. ತಿಳಿಸುವವರು ಬಹಳ ಬುದ್ಧಿವಂತರಿರಬೇಕು. ಅನೇಕ ಪ್ರಕಾರದ ಯುಕ್ತಿಗಳಿವೆ. ತಂದೆ ಹೇಳುತ್ತಾರೆ, ಅನೇಕ ಪ್ರಕಾರದ ಯುಕ್ತಿಗಳಿವೆ. ನಾನು ನಿಮ್ಮನ್ನು ಬಹಳ ಡಿಪ್ಲೊಮೆಂಟ್ ಮಾಡುತ್ತೇನೆ, ಕುಶಲತೆ ಉಳ್ಳವರನ್ನಾಗಿ ಮಾಡುತ್ತೇನೆ.
ಅವರು ಡಿಪ್ಲೊಮೆಂಟ್ ಎಂದು ಅಂಬಾಡಸರ್ಗೆ ಹೇಳ್ತಾರೆ. ಅಂದಾಗ ತಾವು ಮಕ್ಕಳ ಬುದ್ಧಿಯಲ್ಲಿ ನೆನಪಿರಬೇಕು, ಓಹೋ, ಬೇಹದ್ದಿನ ತಂದೆ ನಮಗೆ ಮಾರ್ಗದರ್ಶನವನ್ನು ಕೊಡುತ್ತಿದ್ದಾರೆ. ತಾವು ಧಾರಣೆ ಮಾಡಿಕೊಂಡು ಅನ್ಯರಿಗೂ ಸಹ ತಂದೆಯ ಪರಿಚಯವನ್ನು ಕೊಡಬೇಕು. ನಿಮ್ಮ ವಿನಃ ಮತ್ಯಾರೂ ಕೂಡ ಇದನ್ನು ಹೇಳಲು ಸಾಧ್ಯವಿಲ್ಲ. ಪೂರ್ತಿ ಪ್ರಪಂಚ ನಾಸ್ತಿಕರಾಗಿದ್ದಾರೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್. ಕೆಲವರಂತೂ ನಾಸ್ತಿಕರೇ ಆಗಿರ್ತಾರೆ ಅಲ್ವಾ? ತಂದೆಯನ್ನ ನೆನಪೇ ಮಾಡುವುದಿಲ್ಲ. ಸ್ವಯಂ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆತು ಬಿಡುತ್ತೇವೆ ಎಂದು. ಅಂದಾಗ ನಾಸ್ತಿಕರಾದರು. ಇಂತಹ ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯೇ ನೆನಪು ಬರುವುದಿಲ್ಲ. ಇದು ತಿಳಿದುಕೊಳ್ಳುವುದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ತಂದೆ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ, ನಿಮ್ಮ ಮೂಲಕವೇ ಕಾರ್ಯವನ್ನು ಮಾಡಿಸುತ್ತೇನೆ. ನೀವು ಯೋಧರಾಗಿದ್ದೀರಾ, ಸೈನಿಕರಾಗಿದ್ದೀರಾ. ವಂದೇ ಮಾತರಂ ಎಂಬ ಗಾಯನವೂ ಇದೆ. ತಾವೇ ಪೂಜ್ಯರಾಗಿದ್ದೀರಿ ಮತ್ತು ತಾವೇ ಪೂಜಾರಿಗಳಾಗಿದ್ದೀರಾ. ಈಗ ಶ್ರೀಮತದಂತೆ ಪುನಃ ಪೂಜ್ಯರಾಗುತ್ತಿದ್ದೀರಾ. ಅಂದಾಗ ತಾವು ಮಕ್ಕಳು ಬಹಳ ಶಾಂತಿಯಿಂದ ಸರ್ವಿಸ್ ಮಾಡಬೇಕು, ಅಶಾಂತರಾಗಬಾರದು. ಯಾರ ನಾಡಿ ನಾಡಿಯಲ್ಲೂ ಭೂತಗಳೇ ತುಂಬಿವೆ, ಅಂದರೆ ವಿಕಾರಗಳೇ ತುಂಬಿವೆ, ಅವರು ಯಾವ ಪದವಿಯನ್ನು ಪಡೆಯುತ್ತಾರೆ? ಲೋಭವೂ ಸಹ ಬಹಳ ದೊಡ್ಡ ಭೂತವಾಗಿದೆ. ಬಾಬಾರವರು ಎಲ್ಲವನ್ನ ನೋಡುತ್ತಿರುತ್ತಾರೆ, ಪ್ರತಿಯೊಬ್ಬರ ನಡತೆ ಹೇಗಿದೆ ಎಂದು. ಬಾಬಾರವರು ಎಷ್ಟು ನಶೆ ಏರಿಸುತ್ತಾರೆ. ಕೆಲವರಂತೂ ಸರ್ವಿಸ್ ಮಾಡುವುದೇ ಇಲ್ಲ, ಕೇವಲ ತಿನ್ನುತ್ತಾ ಕುಡಿಯುತ್ತಾ ಇರುತ್ತಾರೆ. ಮತ್ತು ಇಪ್ಪತ್ತೊಂದು ಜನ್ಮಗಳು ಸರ್ವಿಸ್ ಮಾಡಬೇಕಾಗುವುದು. ದಾಸದಾಸಿಯರಂತೂ ಆಗ್ತಾರೆ ಅಲ್ವಾ? ಅಂತಿಮದಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರವಾಗುವುದು. ತಂದೆಯ ಹೃದಯವನ್ನ ಸರ್ವಿಸಬಲ್ ಮಕ್ಕಳೇ ಗೆಲ್ಲುತ್ತಾರೆ. ತಮ್ಮ ಸರ್ವಿಸೇ ಇದಾಗಿದೆ, ಅನ್ಯ ಆತ್ಮಗಳನ್ನು ಅಮರ ಲೋಕದ ವಾಸಿಗಳನ್ನಾಗಿ ಮಾಡುವುದು. ಬಾಬಾರವರು ಸಾಹಸವನ್ನಂತೂ ಬಹಳಷ್ಟು ಕೊಡಿಸುತ್ತಾರೆ. ಧಾರಣೆ ಮಾಡಿಕೊಳ್ಳಿ, ದೇಹಾಭಿಮಾನಿಗಳಿಗೆ ಧಾರಣೆ ಆಗುವುದಿಲ್ಲ. ತಮಗೆ ಗೊತ್ತಿದೆ, ತಂದೆಯನ್ನು ನೆನಪು ಮಾಡಿ ನಾವು ವೇಶ್ಯಾಲಯದಿಂದ ಶಿವಾಲಯದಲ್ಲಿ ಹೋಗುತ್ತೇವೆ ಅಂದಾಗ ಆ ರೀತಿ ತಯಾರಾಗಿ ತೋರಿಸಬೇಕು. ಬಾಬಾರವರಂತೂ ಪತ್ರಗಳಲ್ಲಿಯೂ ಕೂಡ ಬರೆಯುತ್ತಾರೆ, ಮುದ್ದು ಆತ್ಮಿಕ ಮಾಲೀಕನ ಮಕ್ಕಳೇ, ಈಗ ಶ್ರೀಮತದಂತೆ ನಡೆಯಿರಿ, ಮಹಾರಥಿಗಳಾಗಿರಿ. ಆಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಥವಾ ರಾಜಕುಮಾರ ರಾಜಕುಮಾರಿಯರು ಅವಶ್ಯವಾಗಿ ಆಗುತ್ತೀರಾ? ಮುಖ್ಯ ಗುರಿಯೇ ಇದಾಗಿದೆ ಅಲ್ವಾ? ಒಬ್ಬ ಸತ್ಯ ತಂದೆ ತಮಗೆ ಎಲ್ಲ ಸತ್ಯ ಮಾತುಗಳನ್ನು ಒಳ್ಳೆಯ ರೀತಿಯಿಂದ ತಿಳಿಸುತ್ತಿದ್ದಾರೆ. ಸರ್ವಿಸ್ ಮಾಡಿ ಅನ್ಯರ ಕಲ್ಯಾಣವನ್ನು ಸಹ ಮಾಡುತ್ತಾ ಇರಿ. ಯೋಗ ಬಲ ಇಲ್ಲವೆಂದರೆ ಇಚ್ಛೆಗಳು ಬರುತ್ತವೆ. ಇದು ಬೇಕು ಅದು ಬೇಕು ಎಂಬ ಇಚ್ಛೆ ಉತ್ಪನ್ನವಾಗತ್ತೆ. ಆಗ ಖುಷಿಯಾಗಿ ಇರೋದಿಲ್ಲ. ಯಾರಿಗೆ ಇಚ್ಛೆ ಇರುತ್ತೆ ಅವರು ಖುಷಿಯಾಗಿರುವುದಿಲ್ಲ. ಹೇಳಲಾಗತ್ತೆ ಖುಷಿಯಂತಹ ಆಹಾರ ಮತ್ತೊಂದಿಲ್ಲ. ಮಾಲೀಕನ ಮಕ್ಕಳಾಗಿದ್ದೀರಾ ಅಂದಾಗ ಬಹಳ ಖುಷಿ ಇರಬೇಕು. ಆ ರೀತಿಯಲ್ಲ ಅನೇಕ ಪ್ರಕಾರದ ಮಾತುಗಳು ಬರ್ತಾ ಇರುತ್ತೆ ಅಂತಲ್ಲ. ಅರೇ, ತಂದೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡುತ್ತಿದ್ದಾರೆ, ಬಾಕಿ ಇನ್ನೇನು ಬೇಕಾಗಿದೆ? ಪ್ರತಿಯೊಬ್ಬರೂ ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಮಧುರ ತಂದೆಯನ್ನ ಎಷ್ಟು ನೆನಪು ಮಾಡುತ್ತಿದ್ದೇವೆ, ಏನು ಸರ್ವಿಸ್ ಮಾಡುತ್ತಿದ್ದೇವೆ? ಬಾಬಾರವರು ಹೇಳುತ್ತಾರೆ, ಎಲ್ಲರಿಗೂ ಸಂದೇಶ ಕೊಡುತ್ತಾ ಹೋಗಿ, ಭಗವಂತ ಬಂದಿದ್ದಾರೆ, ಮಾಲೀಕ ಬಂದಿದ್ದಾರೆಂದು. ವಾಸ್ತವದಲ್ಲಿ ತಾವೆಲ್ಲರೂ ಸಹೋದರರಾಗಿದ್ದೀರಾ. ಬಲೆ ಹೇಳುತ್ತಾರೆ ನಾವೆಲ್ಲರೂ ಸಹೋದರ ಸಹೋದರಿಯರಿಗೆ ಸಹಯೋಗ ಕೊಡಬೇಕೆಂದು. ಈ ವಿಚಾರದಿಂದ ಸಹೋದರರೆಂದು ಹೇಳುತ್ತಾರೆ. ಇಲ್ಲಂತೂ ತಂದೆ ಹೇಳುತ್ತಾರೆ, ನೀವು ಒಬ್ಬ ತಂದೆಗೆ ಸಂತಾನರು, ಸಹೋದರರಾಗಿದ್ದೀರಾ. ತಂದೆ ಸ್ವರ್ಗದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಸ್ವರ್ಗವನ್ನ ಮಕ್ಕಳ ಮೂಲಕವೇ ಸ್ಥಾಪನೆ ಮಾಡುತ್ತಾರೆ. ಸರ್ವಿಸ್ನ ಯುಕ್ತಿಗಳಂತೂ ಬಹಳಷ್ಟು ತಿಳಿಸುತ್ತಾರೆ. ಮಿತ್ರ ಸಂಬಂಧಿಕರಿಗೂ ಸಹ ತಿಳಿಸಬೇಕು. ನೋಡಿ, ಮಕ್ಕಳು ಹೊರದೇಶದಲ್ಲಿದ್ದಾರೆ, ಅವರು ಸಹ ಸರ್ವಿಸ್ ಮಾಡುತ್ತಿದ್ದಾರೆ. ದಿನ ಪ್ರತಿದಿನ ಮನುಷ್ಯರು ಆಪತ್ತುಗಳನ್ನು ನೋಡಿ ತಿಳಿದುಕೊಳ್ಳುತ್ತಾರೆ, ಸಾಯುವ ಮುನ್ನ ಆಸ್ತಿಯನ್ನು ಪಡೆಯೋಣ ಎಂದು. ಮಕ್ಕಳೇ ತಮ್ಮ ಮಿತ್ರ ಸಂಬಂಧಿಕರನ್ನೂ ಕೂಡ ಎತ್ತಬೇಕು, ಅವರಿಗೂ ಬಾಬರವರ ಸಂದೇಶ ಕೊಡಬೇಕು, ಪವಿತ್ರರಾಗಿಯೂ ಇರಬೇಕು. ಬಾಕಿ ನಿರಂತರ ಸಹೋದರತ್ವತೆಯ ಸ್ಥಿತಿ ಇರುವುದು ಕಷ್ಟಕರವಾಗಿದೆ. ತಂದೆಯಂತೂ ಮಕ್ಕಳಿಗೆ ಮಾಲೀಕನ ಮಕ್ಕಳ ಟೈಟಲ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಸರ್ವಿಸ್ ಮಾಡಲಿಲ್ಲವೆಂದರೆ ನಾವೇನಾಗುತ್ತೇವೆ? ಒಂದು ವೇಳೆ ಯಾರಾದರೂ ಜಮಾ ಮಾಡ್ಕೊಂಡಿರ್ತಾರೆ, ಅವರು ತಿಂದು ತಿಂದು ಚುಕ್ತ ಮಾಡಿಬಿಡ್ತಾರೆ, ಖಾಲಿ ಮಾಡಿಬಿಡ್ತಾರೆ ಅಂದಾಗ ಮತ್ತಷ್ಟು ಅವ್ರ ಖಾತೆಯಲ್ಲಿ ಜಾಸ್ತಿನೇ ಆಗುತ್ತೆ, ಅಂದರೆ ಸಾಲನೇ ಆಗಿಬಿಡುತ್ತೆ. ಸರ್ವಿಸ್ ಮಾಡುವಂತಹ ಮಕ್ಕಳಿಗೆ ಎಂದಿಗೂ ಈ ವಿಚಾರ ಬರಬಾರದು, ನಾವಿಷ್ಟೊಂದು ಕೊಟ್ಟೆವು, ಅದರಿಂದ ಎಲ್ಲರ ಜೀವನ ನಡೀತಾ ಇದೆ ಅಥವಾ ಸೆಂಟರ್ ನಡೀತಾ ಇದೆ, ಸೆಂಟರಲ್ಲಿರುವಂತಹ ಬಾಬನ್ ಮಕ್ಕಳ ಜೀವನ ನಡೀತಾ ಇದೆ. ಅದಕ್ಕೆ ನಾವು ಸಹಯೋಗ ಕೊಡ್ತೀವಿ ಅಂದಾಗ ನಮಗೆ ಗೌರವ ಮಾನ ಕೊಡಬೇಕು ಅಲ್ವಾ ಅಂತ ತಿಳ್ಕೊಳ್ಬಾರ್ದಾಗಿದೆ. ಈ ರೀತಿ ತಿಳಿಸಬೇಕಾಗಿದೆ. ತಿನಿಸುವಂತಹವರು, ಪಾಲನೆ ಕೊಡುವವರು ಶಿವ ತಂದೆಯಾಗಿದ್ದಾರೆ. ಆತ್ಮಿಕ ಮಕ್ಕಳು ತಮಗೆ ಪಾಲನೆ ಕೊಡುತ್ತಾರೆ, ತಾವು ಅವರ ಸೇವೆ ಮಾಡುತ್ತೀರಾ. ಇದು ಬಹಳ ದೊಡ್ಡ ಲೆಕ್ಕಾಚಾರವಾಗಿದೆ. ಮನಸ್ಸ ವಾಚ ಕರ್ಮಣ ಅವರ ಸರ್ವಿಸ್ ಮಾಡಲಿಲ್ಲವೆಂದರೆ ಖುಷಿ ಹೇಗೆ ಸಿಗುವುದು? ಬಾಬನ್ ಸೇವೆನೇ ಮಾಡಲಿಲ್ಲ ಅಂದರೆ ಖುಷಿ ಹೇಗೆ ಸಿಗತ್ತೆ? ಶಿವ ತಂದೆಯನ್ನು ನೆನಪು ಮಾಡಿ ಭೋಜನವನ್ನು ತಯಾರು ಮಾಡಿದಾಗ ಶಕ್ತಿ ಸಿಗುವುದು. ಹೃದಯದಿಂದ ಕೇಳಿಕೊಳ್ಳಬೇಕು, ನಾವು ಎಲ್ಲರನ್ನ ರಾಜಿ ಮಾಡುತ್ತಿದ್ದೇವೆಯಾ? ಮಹಾರಥಿ ಮಕ್ಕಳು ಎಷ್ಟು ಸರ್ವಿಸ್ ಮಾಡುತ್ತಿದ್ದಾರೆ? ಬಾಬಾರವರು ರೆಗ್ಸಿನ್ ಮೇಲೆ ಚಿತ್ರಗಳನ್ನು ತಯಾರು ಮಾಡಿಸುತ್ತಿದ್ದರು. ಆ ಚಿತ್ರಗಳು ಎಂದಿಗೂ ಮುರಿಯುತ್ತಿರಲಿಲ್ಲ, ಹಾಳಾಗುತ್ತಿರಲಿಲ್ಲ. ಬಾಬಾರವರ ಮಕ್ಕಳು ಕುಳಿತಿದ್ದಾರೆ, ತಮ್ಮಷ್ಟಕ್ಕೆ ತಾನೇ ಎಲ್ಲವನ್ನ ಕಳುಹಿಸುತ್ತಾರೆ ಅಂದರೆ ಸೇವೆ ನಡೆಯುತ್ತೆ. ಬಾಬಾ ಮತ್ತೆ ಹಣವನ್ನು ಎಲ್ಲಿಂದ ತರೋದು? ಈ ಎಲ್ಲ ಸೆಂಟರ್ಸು ಹೇಗೆ ನಡೆಯುವುದು? ಮಕ್ಕಳೇ ನಡೆಸ್ತೀರಾ ಅಲ್ವಾ? ಶಿವತಂದೆ ಹೇಳ್ತಾರೆ, ನನ್ನ ಹತ್ರ ಅಂತೂ ಒಂದು ಕವಡೆಯೂ ಇಲ್ಲ. ಮುಂದೆ ಹೋಗ್ತಾ ನಿಮಗೆ ತಮಗೆ ತಾವೇ ಎಲ್ಲರೂ ಬಂದು ಹೇಳ್ತಾರೆ, ನಮ್ಮ ಮನೆ ನೀವು ಕೆಲಸಕ್ಕೆ ಯೂಸ್ ಮಾಡ್ಕೊಳ್ಳಿ, ಸೆಂಟರ್ ಮಾಡಲಿಕ್ಕೆ ಸೇವೆಗೋಸ್ಕರ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ನೀವು ಹೇಳ್ತೀರಾ ಈಗ ನಮಗೆ ಅಗತ್ಯ ಇಲ್ಲ, ಟೂ ಲೇಟ್ ಆಗಿದೆ ಎಂದು. ಬಾಬಾರವರು ಬಡವರ ಬಂಧುವಾಗಿದ್ದಾರೆ. ಬಡವರ ಬಳಿ ಎಲ್ಲಿಂದ ಬರುತ್ತೆ? ಕೆಲವರಂತೂ ಕರೋಡ್ಪತಿ ಪದಂಪತಿಯೂ ಇದ್ದಾರೆ. ಅವರಿಗೋಸ್ಕರ ಇಲ್ಲಿಯೇ ಸ್ವರ್ಗವಿದೆ. ಇದಾಗಿದೆ ಮಾಯೆಯ ಆಡಂಬರ, ಅದೆಲ್ಲ ನಶಿಸಿ ಹೋಗುವುದು. ತಂದೆ ಹೇಳುತ್ತಾರೆ, ನೀವು ಮೊದಲು ಮಾಲೀಕನಿಗೆ ಮಕ್ಕಳಾಗಿದ್ದೀರಾ, ಅನಂತರ ರಾಜಕುಮಾರ ರಾಜಕುಮಾರಿಯರಾಗುತ್ತೀರಾ ಸತ್ಯಯುಗದಲ್ಲಿ. ಆದರೆ ಅಷ್ಟು ಸರ್ವೀಸನ್ನು ಸಹ ಮಾಡಿ ತೋರಿಸ್ಬೇಕು ಅಲ್ವಾ? ಬಹಳ ಖುಷಿಯಲ್ಲಿ ಇರಬೇಕು. ನಾವು ಮಾಲೀಕನಿಗೆ ಮಕ್ಕಳಾಗಿದ್ದೇವೆ, ನಂತರ ಭವಿಷ್ಯದಲ್ಲಿ ವಿಶ್ವ ಮಹಾರಾಜ ಮಹಾರಾಣಿ ಅಥವಾ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಯಾವಾಗ ರಾಜಕುಮಾರ ರಾಜಕುಮಾರಿಯರಾಗುವುದು? ಯಾವಾಗ ಅನೇಕರ ಸೇವೆ ಮಾಡುತ್ತೇವೆ. ಎಷ್ಟು ಖುಷಿಯ ನಶೆ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ.
ಯಾರನ್ನೂ ಸಹ ಎಂದಿಗೂ ಬೇಜಾರು ಮಾಡಿಸಬಾರದು, ತಾವು ಸಹ ಬೇಜಾರಾಗಬಾರದು. ತಮ್ಮ ಬುದ್ಧಿವಂತಿಕೆ ಅಥವಾ ಸೇವೆ ಮಾಡುವ ಅಹಂಕಾರವನ್ನು ತೋರಿಸಬಾರದು. ಹೇಗೆ ತಂದೆ ಮಕ್ಕಳಿಗೆ ಗೌರವ ಕೊಡುತ್ತಾರೆ, ಹಾಗೆ ಸ್ವಯಂನ ಗೌರವ ಸ್ವಯಂನೇ ಇಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ಯೋಗ ಬಲದಿಂದ ತಮ್ಮ ಎಲ್ಲ ಇಚ್ಛೆಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸದಾ ಇದೇ ಖುಷಿ ಅಥವಾ ನಶೆಯಲ್ಲಿ ಇರಬೇಕು. ನಾವು ಮಾಲೀಕನಿಗೆ ಮಕ್ಕಳಾಗಿದ್ದೇವೆ, ರಾಜಕುಮಾರ ರಾಜಕುಮಾರಿಯರು ಆಗುವವರಿದ್ದೇವೆ. ಸದಾ ಶಾಂತಿಯಲ್ಲಿ ಇದ್ದು ಸರ್ವಿಸ್ ಮಾಡಬೇಕು. ನರನಾಡಿಗಳಲ್ಲಿ ಏನೆಲ್ಲ ವಿಕಾರಗಳೆಂಬ ಭೂತಗಳು ತುಂಬಿವೆ ಅವನ್ನು ತೆಗೆದುಹಾಕಬೇಕು. ವರದಾನ, ಬ್ರಾಹ್ಮಣ ಜೀವನದಲ್ಲಿ ತಂದೆಯ ಮೂಲಕ ಲೈಟ್ನ ಕಿರೀಟ, ಪ್ರಕಾಶದ ಕಿರೀಟ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವರದಾನ. ಬ್ರಾಹ್ಮಣ ಜೀವನದಲ್ಲಿ ತಂದೆಯ ಮೂಲಕ ಪ್ರಕಾಶದ ಕಿರೀಟ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಹಾನ್ ಭಾಗ್ಯವಂತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗಿ ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪವಿತ್ರತೆ. ಪವಿತ್ರತೆಯ ಗುರುತಾಗಿದೆ ಪ್ರಕಾಶದ ಕಿರೀಟ. ಯಾರು ಪ್ರತಿ ಬ್ರಾಹ್ಮಣ ಆತ್ಮನಿಗೆ ತನ್ ಇದು ಪ್ರತಿ ಬ್ರಾಹ್ಮಣ ಆತ್ಮನಿಗೆ ತಂದೆಯ ಮೂಲಕ ಪ್ರಾಪ್ತವಾಗಿದೆ. ಪವಿತ್ರತೆಯ ಪ್ರಕಾಶದ ಕಿರೀಟ ಆ ರತ್ನಜಡಿತ ಕಿರೀಟಕ್ಕಿಂತಲೂ ಅತಿ ಶ್ರೇಷ್ಠವಾಗಿದೆ. ಮಹಾನ್ ಆತ್ಮ, ಪರಮಾತ್ಮನ ಭಾಗ್ಯವಂತ ಆತ್ಮ, ಶ್ರೇಷ್ಠಾತಿ ಶ್ರೇಷ್ಠ ಆತ್ಮಗಳದು ಈ ಕಿರೀಟವೇ ಗುರುತಾಗಿದೆ. ಬಾಪ್ದಾದ ಪ್ರತಿಯೊಬ್ಬ ಮಗುವಿಗೂ ಜನ್ಮದಿಂದಲೇ ಪವಿತ್ರ ಭವದ ವರದಾನವನ್ನ ಕೊಟ್ಟಿದ್ದಾರೆ. ಇದರ ಸೂಚಕ ಪ್ರಕಾಶದ ಕಿರೀಟವಾಗಿದೆ. ಸ್ಲೋಗನ್: ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಇಚ್ಛೆಗಳಿಗೆ ವಶವಾಗಿರುವ, ಗೊಂದಲಕ್ಕೆ ಒಳಗಾಗಿರುವ ಆತ್ಮಗಳ ಗೊಂದಲಗಳನ್ನು, ಪರಿಸ್ಥಿತಿಗಳನ್ನು ದೂರ ಮಾಡಿರಿ. ಅವ್ಯಕ್ತ ಇಶಾರೆ: ಕರ್ಮ ಅಂದರೆ ಅರ್ಥ ವ್ಯವಹಾರ, ಯೋಗ ಅಂದರೆ ಅರ್ಥ ಪರಮಾರ್ಥ, ಪರಮಾರ್ಥ ಅಂದರೆ ಅರ್ಥ ಪರಂಪಿತನ ಸೇವಾರ್ಥ. ಅಂದಾಗ ವ್ಯವಹಾರ ಮತ್ತು ಪರಮಾರ್ಥ ಎರಡೂ ಜೊತೆ ಜೊತೆಯಲ್ಲಿ ಇರಬೇಕು. ಇದಕ್ಕೆ ಹೇಳಲಾಗತ್ತೆ ಶ್ರೀಮತದಂತೆ ನಡೆಯುವಂತಹ ಕರ್ಮಯೋಗಿ ಎಂದು. ನಾನು ಕೇವಲ ವ್ಯವಹಾರಿ ಅಲ್ಲ, ಆದರೆ ವ್ಯವಹಾರಿ ಮತ್ತು ಪರಮಾರ್ಥಿ ಅಂದರೆ ಅರ್ಥ ಏನು ಮಾಡ್ತಾ ಇದ್ದೀನಿ ಅದು ಈಶ್ವರೀಯ ಸೇವಾರ್ಥವಾಗಿ ಮಾಡುತ್ತಿದ್ದೇನೆ. ಈ ಸ್ಮೃತಿಯಿಂದ ಒಂದೇ ಶರೀರದ ಮೂಲಕ ಒಂದೇ ಸಮಯದಲ್ಲಿ ಮನಸ್ಸು ಮತ್ತು ಹಣದ ಡಬಲ್ ಸಂಪಾದನೆ ಆಗುತ್ತಾ ಇರುವುದು. om shanti.